ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಬ್ರದರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಆ ಬ್ರದರ್ ಚಾನಲ್ ನೇಮ್ ಬಂದು OMR Cartoons ಅಂತ. ಸೊ ಆ ಬ್ರದರು ಕಾರ್ಟೂನ್ ಬಗ್ಗೆ ತುಂಬ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡ್ತಾರೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಮತ್ತು ಕಾಮಿಡಿ ವೀಡಿಯೋಸು ಮಾಡ್ತಾರೆ. ದಯವಿಟ್ಟು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿ. ಅವ್ರ ಚಾನಲಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಅವ್ರ ಟೈಮಿಂಗು. ಟೈಮಿಂಗ್ ಅಂದರೆ ಯಾವಾಗಲೂ ಅವ್ರು ಅಪ್ಲೋಡ್ ಮಾಡ್ತಾರಲ್ಲ, ಒಂದು ದಿವ್ಸಕ್ಕೆ 2 ವೀಡಿಯೋ ಅಪ್ಲೋಡ್ ಮಾಡ್ತಾರೆ. ಪಾಪ ನಮಗೆ ಒಂದು ದಿವ್ಸಕ್ಕೆ ಒಂದು ವಿಡಿಯೋ ಮಾಡೋದೇ ಎಷ್ಟು ಕಷ್ಟ ಇದೆ, ಆದರೂ ಪಾಪ ಬ್ರದರು 2 ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಸೊ ಬ್ರದರ್ ಹತ್ರ ನನಗೆ ತುಂಬ ಇಷ್ಟ ಆಗಿರೋ ಟೈಮಿಂಗು. ಯಾರೇ ಹೊಸ ಯೂಟ್ಯೂಬರ್ ಬರ್ತಾರಲ್ಲ, ಸ್ಟಾರ್ಟಿಂಗೇ ಲೆಂತ್ ವಿಡಿಯೋ ಹಾಕ್ಬೇಡಿ, 20 ನಿಮಿಷ 15 ನಿಮಿಷ ಆ ಥರ ಹಾಕಕ್ಕೆ ಹೋಗ್ಬೇಡಿ. ಯಾವಾಗಲೂ ಹೊಸ ಯೂಟ್ಯೂಬರ್ ಏನು ಮಾಡಬೇಕಂದ್ರೆ 1 ನಿಮಿಷ 2 ನಿಮಿಷ ಇಲ್ಲ 4 ನಿಮಿಷ ಒಳಗಡೆ ಹಾಕಿ. ಆವಾಗಲೇ ಜನಗೆ ಇಂಟ್ರೆಸ್ಟ್ ಬರುತ್ತೆ ನೋಡೋಕ್ಕೆ, ಏನಿದೆ ಈ ವಿಡಿಯೋಲ್ಲಿ ಅಂತ. ನೀವು ಲೆಂತ್ ಆಗಿಬಿಟ್ರೆ ಪೂರ್ತಿ ವಿಡಿಯೋ ಯಾರೂ ನೋಡಲ್ಲ. ಯಾಕಂದರೆ ಇಲ್ಲಿ ಎಷ್ಟೋ ಸಬ್ಸ್ಕ್ರೈಬರು ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇರೋರ್ದು ವಿಡಿಯೋನೇ ಪೂರ್ತಿ ಯಾರು ನೋಡಲ್ಲ. ಇನ್ನು ನಮ್ಮ ವಿಡಿಯೋ ನೋಡ್ತಾರಾ? ಗ್ಯಾರಂಟಿ ಕೊಡ್ತೀರಾ? ಇಲ್ಲ. ಬ್ರದರ್ ಹತ್ರ ನನಗೆ ತುಂಬ ಇಷ್ಟ ಆಗಿದ್ದೇನೆಂದರೆ ಅವ್ರದ್ದು ಕರೆಕ್ಟಾಗಿ ಡೈಲಿ 2 ವೀಡಿಯೋ ಹಾಕ್ತಾರೆ. ಅದೇ ನನಗೆ ತುಂಬ ಇಷ್ಟ ಆಗಿರೋದು ಇವ್ರ ಹತ್ರ. ಅವರು ಪಾಪ ನನ್ನ ಹತ್ರ ಕೇಳಿಲ್ಲ ಸಪೋರ್ಟ್ ಮಾಡಿ ಅಂತ, ನಾನೇ ಮಾಡ್ತಾ ಇರೋದು. ಸೊ ಪ್ರತಿ ಒಬ್ಬರು ನಾನು ಚಾನಲ್ನ ನೋಡ್ತೀನಿ, ಏನು ತಿಳ್ಕೊತೀನಿ ನಿಮ್ಮಿಂದ, ಮತ್ತು ಅವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ. ನಂದಿರೋದೇ ಹಿಂಗೆ. ಇವಾಗ ವಿಷಯಕ್ಕೆ ಬರೋಣ. ನೆನ್ನೆ ಒಬ್ಬರು ಲೈವ್ಗೆ ಹೋಗಿದ್ದೆ ನಾನು. ಆ ಲೈವಲ್ಲಿ ಮೇಡಮ್ ಮಾತಾಡ್ತಾಯಿದ್ರು. ಏನಂತ, ಆ ಮೇಡಮ್ಗೆ ಯಾರೋ ಕನ್ಫ್ಯೂಸ್ ಮಾಡಿಬಿಟ್ಟಿದ್ದಾರೆ. ಈ ಮೋನಿಟೈಸ್ ಆಗಿದ ತಕ್ಷಣ ಲೈವ್ ಮಾಡಬಾರ್ದಂತೆ. ಯಾರು ಹೇಳ್ಕೊಟ್ಟಿದ್ದು ಇದೆಲ್ಲ ನೀವು ಹೇಳಿ? ಮೋನಿಟೈಸ್ ಆಗಿದ ತಕ್ಷಣ ಲೈವ್ ಮಾಡಬಾರ್ದಾ? ಅಯ್ಯೋ, ಇಲ್ಲಿ ಕೆಲವು ಜನ ಹೆಂಗೆ ಗೊತ್ತೇನ್ರಿ, ಕೆಲಸ ಆಗೋವರೆಗೂ ನಮ್ಮ ಜೊತೆ ಇರ್ತಾರೆ, ಕೆಲಸ ಆದ್ಮೇಲೆ ಬಿಟ್ಟು ಹೋಗ್ಬಿಡ್ತಾರೆ. ಏನಾದರೂ ನಾವು ಹೆಲ್ಪ್ ಕೇಳಿದ್ರೆ ಅಂದ್ಕೊಳ್ಳಿ, ಅವ್ರು ಹೆಲ್ಪ್ ಮಾಡಲ್ಲ. ಯಾಕೆ ಮಾಡಲ್ಲ ಹೇಳಿ? ಕೆಲಸ ಮುಗ್ದೋಯ್ತು, ನಮ್ಮಿಂದ ಹೆಲ್ಪ್ ತೊಗೊಂಡ್ರಲ್ಲ ಸಾಕು ಅವ್ರಿಗೆ. ಈ ಥರ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಕೆಡ್ದಾಗ ಕಾಣ್ತೀವಿ ನಾವು. ಸೊ ಇದು ಜಾಸ್ತಿ ಹೆಣ್ಮಕ್ಳೇ ಮಾಡೋದು. ಯಾಕೆ ಅವಾಗವಾಗ ಹೆಣ್ಮಕ್ಳೇ ಅಂತ ಹೇಳ್ತೀನಂದರೆ, ಯೂಟ್ಯೂಬ್ ಚಾನಲಲ್ಲಿ ಹೆಣ್ಮಕ್ಳದ್ದೇ ಚಾನಲ್ ಜಾಸ್ತಿ ಇರೋದು, ಹೌದಾ ಇಲ್ವಾ? ಈಗ ಏನು ಮಾಡ್ತಾರೆ ಗೊತ್ತಾ, ಮಾನಿಟೈಸ್ ಆದವರು ನಾವೇನಾದರೂ ಕೇಳೋಕ್ಕೆ ಹೋದ್ರೆ ಅನ್ಕೆ ಸ್ವಲ್ಪ ಇಗ್ನೋರ್ ಮಾಡ್ತಾರೆ. ಇಗ್ನೋರ್ ಹೆಂಗೆ ಮಾಡ್ತಾರೆ ಹೇಳಿ? ಈ ಥರ ಈ ಥರ ಆಗ್ಬಿಡುತ್ತೆ, ಆ ಥರ ಎಲ್ಲ ಮಾಡಬಾರ್ದು ನಾವು, ನಮಗೆ ಪ್ರಾಬ್ಲಮ್ ಆಗುತ್ತೆ ಚಾನಲ್ ಅಂತ. ಏನ್ರಿ, ನಮ್ಮಿಂದನೇ ಬೆಳಿತೀರಾ, ನಮಗೆ ಸಹಾಯ ಮಾಡೋಕ್ಕೆ ಯೋಚನೆ ಮಾಡ್ತೀರಾ? ಇದು ಯಾವ ನ್ಯಾಯ ನೀವೇ ಹೇಳಿ. ಎಲ್ಲ ಹೆಣ್ಮಕ್ಳಿಗೆ ನಾನು ಕೇಳ್ತಾ ಇದ್ದೀನಿ. ಇವಾಗ ನಮ್ಮಿಂದ ಹೆಲ್ಪ್ ತೊಗೊಂಡ್ರು, ಚೆನ್ನಾಗಿ ಬೆಳೆದ್ರು, ಅವ್ರು ಚೆನ್ನಾಗಿರಲಿ, ಎಲ್ಲೇ ಇರಲಿ, ಬಟ್ ನಮ್ಗಂತ ಏನಾದರೂ ಹೆಲ್ಪ್ ಅಂತ ಬರ್ಬೇಕು ತಾನೆ? ಏನಕ್ಕೆ ಬರಲ್ಲ? ಆ ಮೇಡಮ್ಮು ಕನ್ಫ್ಯೂಸಲ್ಲೇ ಇದ್ದಾರೆ. ನಾನು ಇವಾಗ ಅವ್ರನ್ನ ಕರೆದೆ, ಅವ್ರು ಮಾನಿಟೈಸ್ ಆಗಿದೆ ಚಾನಲ್ಲು, ಅವ್ರು ಬಂದರೆ ನನಗೆ ಹೆಲ್ಪ್ ಮಾಡಿದ್ರೆ ಏನೋ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಸುಮ್ಮನೆ ಡವ್ ಆಗಿಬಿಟ್ಟಿದ್ದಾರೆ. ಈ ಮೇಡಮು ಏನು ಮಾಡೋದು ಗೊತ್ತಿಲ್ಲದೆ ಪಾಪ ಲೈವ್, ನಾನು ರಾತ್ರಿ ಯಾರೇ ಲೈವ್ ಇರಲಿ ಯಾರಿಗೇ ಇರಲಿ ಪ್ರತಿ ಒಬ್ರಿಗೂ ಹೋಗಿ ಸಪೋರ್ಟ್ ಮಾಡ್ತೀನಿ, ಯಾರಾದರೂ ಮುಂದೆ ಹೋಗಲಿ ಅಂತ ನನಗೊಂದು ಆಸೆ. ಎಲ್ಲ ವಿಡಿಯೋದಲ್ಲಿ ನಾನು ಹೇಳ್ಕೊಂಬಂದಿದ್ದೀನಿ ತಾನೆ, ನನಗೊಂದು ಆಸೆ, ಸರಿ ಆಯಿತು ಯಾರಾದರೂ ಒಬ್ಬಳು ಮುಂದಕ್ಕೆ ಹೋಗಲಿ ಅಂತ ನನಗೊಂದು ಆಸೆ.
ಮೇಡಮ್ಮು ಬೇಜಾರಲ್ಲಿದ್ದರು. ಸೊ ಆಯಿತು ಬಿಡು ಅಂತ, ಅದೆಲ್ಲ ಸುಮ್ಮನೆ ಸುಳ್ಳು, ನೀವು ಮಾಡಿ ಅಂತ ಹೇಳ್ದೆ ಲೈವ್. ಅವ್ರು ಹಂಗೆ ಖುಷಿಯಿಂದ ಮಾಡ್ಕೊಂಡು ಹೋದರು. ಬಟ್ ಏನಂದರೆ ನಾನಿಲ್ಲಿ ಎಲ್ಲರಿಗೂ ಹೇಳಕ್ಕೆ ಬರ್ತೀನಿ, ಗೊತ್ತಿದೆಯಾ ದಯವಿಟ್ಟು ಗೊತ್ತಿರೋ ವಿಷಯ ಮಾತ್ರ ಹೇಳಿ, ಸುಮ್ಮನೆ ಸುಮ್ಮನೆ ಸೇರಿಸ್ಕೊಂಡು ಯಾರು ಹೇಳಬೇಡಿ. ಆ ಥರ ಏನೂ ಇಲ್ಲ. ಲಕ್ಷ ಲಕ್ಷ ಮಾಡೋರೆ ಲೈವ್ ಕುಡ್ಕೊಂಡು ಮಾಡ್ತಾರೆ. ಮೋನಿಟೈಸ್ ಆಗಿದ ತಕ್ಷಣ ಲೈವ್ ಮಾಡಬಾರ್ದು, ಏನು ರೂಲ್ಸ್ ಇಲ್ಲ. ರೂಲ್ಸ್ ಇದ್ದರೆ ದಯವಿಟ್ಟು ನನಗೆ ತೋರಿಸಿ, ಯೂಟ್ಯೂಬ್ ಎಲ್ಲಿ ಹೇಳಿದ್ದಾರೆ ಅಂತ. ಯೂಟ್ಯೂಬ್ ಎಲ್ಲಿ ಹೇಳಿದ್ದಾರೆ? ಹೌದು, ಸುಮ್ಮನೆ ಸುದ್ದಿಗಳು ಹರಡಾಡ್ಸ್ತೀರ. ಇಲ್ಲೇನು ಗೊತ್ತಾ, ಯೂಟ್ಯೂಬ್ಗಿಂತ ಇವ್ರು ಜಾಸ್ತಿನೇ, ಇವರು ಸೇರಿಸ್ಕೊಂಡು ಹೇಳೋದೇ ಜಾಸ್ತಿ ಇದೆ ಜನ ಇಲ್ಲಿ. ಇವಾಗ ಒಬ್ಬೊಬ್ಬರು ಲೈವ್ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಅವ್ರು ಸುಮ್ಮನೆ ಅವ್ರ ಪಾಡಿಗೆ ಮಾಡ್ತಾ ಇರ್ತಾರೆ. ಹಿಂಗೆ ಹೇಳ್ಬಾರ್ದು ಹಂಗೆ ಹೇಳ್ಬಾರ್ದು ಅಂತ ಭಯ ಬೀಳಿಸ್ಬಿಡ್ತೀರ. ಅವ್ರೇನು ಮಾಡ್ತಾರೆ, ಲೈವು ಇಂಟ್ರೆಸ್ಟಾಗಿ ಮಾಡ್ತಾ ಇರ್ತಾರೆ. ನೀವೇನಾದರೂ ಈ ಥರ ಮೆಸೇಜ್ ಆಗಿಬಿಟ್ರೆ ಫುಲ್ ಡೌನ್ ಆಗಿಬಿಡ್ತಾರೆ. ಡೌನ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ಮಾಡಿ ಹೋಗ್ಬಿಡ್ತಾರೆ. ಆಮೇಲೆ ನಾನೇನು ತಪ್ಪು ಮಾಡಿದೆ ತಪ್ಪು ಮಾಡಿದೆ ಅಂತ ಯೋಚನೆ ಮಾಡ್ಕೊಂಡು ಕೂತ್ಕೊತಾರೆ. ಇಲ್ಲಿ ಇದೇ ಥರ ಆಗ್ತಾ ಇರೋದು. ಇನ್ನು ಕೆಲವ್ರಿಗೆ ಲೈವ್ ಮಾಡೋರ್ಗೆ ಒಂದು ರಿಕ್ವೆಸ್ಟ್ ಇದೆ, ಸೀರಿಯಸ್ ಆಗಿ ರಿಕ್ವೆಸ್ಟ್ ಇದೆ ಒಂದು. ನೀವು ಲೈವ್ ಮಾಡ್ತೀರಾ, ಲೈವ್ ಮಾಡಿದ್ಮೇಲೆ ಅಪ್ಲೋಡ್ ಮಾಡ್ತೀರಾ ವೀಡಿಯೋನ. ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಗೆ ವಾಚ್ ಅವರ್ಸು ಬರುತ್ತೆ, 5 ಅವರ್ ಬರ್ಬೋದು, 10 ಅವರ್ ಬರ್ಬೋದು, 15 ಅವರು ಬರ್ಬೋದು. ಅಷ್ಟೇ ಸಾಕಾ ನಿಮಗೆ ಒಂದು ದಿವಸಕ್ಕೆ? ಸಾಕಾ? ನಾನು ಕೇಳ್ತೀನಿ, ಸಾಲಲ್ಲ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನೀವು ಮಾಡ್ತೀರಾ, ಅಪ್ಲೋಡ್ ಮಾಡ್ತೀರಾ, ಮತ್ತೆ ನೀವು ಲೈವ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀರಲ್ಲ, ಆ ವಿಡಿಯೋನ ಮತ್ತೆ ಜನ ನೋಡ್ತಾರಾ? ಜನ ಬಿಡ್ರಿ, ನೀವೇ ನೋಡಲ್ಲ ನಿಮ್ಮ ವೀಡಿಯೋನ. ಅದರಲ್ಲಿ ಏನಿರುತ್ತೆ, ಬರೀ ಸೂಪರ್ ಸಪೋರ್ಟ್ ಸೂಪರ್ ಸಪೋರ್ಟ್ ಅಂತ ಇರುತ್ತೆ ಅಷ್ಟೇ. ಇಲ್ಲ ಅಂದರೆ ಇವ್ರಿಗೆ ಸಪೋರ್ಟ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ, ಇಲ್ಲ ಊಟ ಆಯಿತಾ, ಇಷ್ಟೇ ಇರುತ್ತೆ. ಜನ ನೋಡ್ತಾರ ಮತ್ತೆ ವಿಡಿಯೋ? ನೋಡಲ್ಲ, 100% ನೋಡಲ್ಲ. ಈ ನಾನೇನು ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನೀವು ಲೈವ್ ಮಾಡೋಕ್ಕೂ ಮುಂಚೆ ಈ ಕಡೆ ವೀಡಿಯೋ ಹಾಕಿ, ಲಾಂಗ್ ವೀಡಿಯೋ ಏನಾದರೂ ವ್ಲಾಗ್ ಥರ ಮಾಡೋದು, ಇಲ್ಲ ಕುಕ್ಕಿಂಗ್ ಚಾನಲ್ ಮಾಡೋದು, ಏನೋ ಒಂದು ಹಾಕಿ. ಈ ವಿಡಿಯೋ ಓಡಿಲ್ಲ ಅಂದರೆ ಆ ವಿಡಿಯೋ ಓಡುತ್ತೆ, ಆ ಕಡೆಯಿಂದಾದರೂ ನಿಮ್ಗೆ ವಾಚ್ ಅವರ್ಸ್ ಸಿಗುತ್ತಾ? ಯೋಚನೆ ಮಾಡಿದ್ರಾ? ಇದೇ ನಿಮ್ಗೆ ತಪ್ಪಾಗ್ತಾ ಇರೋದು. ಇಲ್ಲಾಂದರೆ ನೀವು ಡೈಲಿ ಲೈವ್ ಮಾಡ್ತೀರಲ್ಲ, ಅವ್ರು ನೋಡಿ, ಡೈಲಿ ಲೈವ್ ಮಾಡೋದೇ ಇವಾಗ ಎಲ್ಲ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಸೀರಿಯಸ್ ಆಗಿ ವ್ಲಾಗ್ನ ಬಿಟ್ಟೇ ಬಿಟ್ಟಿದ್ದಾರೆ. ಯಾರೋ ಒಬ್ರು ಹೇಳಿದ್ದಾರೆ ಲೈವ್ ಮಾಡೋ ನಿನ್ಗೆ ವಾಚ್ ಅವರ್ಸ್ ಜಾಸ್ತಿ ಆಗುತ್ತೆ ಅಂತ ಎಲ್ಲ ಲೈವಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಜನ ಅಂತ ಯಾರ್ಯಾರು ಲೈವ್ಗೆ ಹೋಗ್ತೀರಾ ನೀವು ಹೇಳಿ? ಆಗುತ್ತಾ? ಇವ್ರ ಲೈವಲ್ಲಿ ಇವ್ರು ಬಂದಿಲ್ಲ ಅಂದ್ರೆ ಅವ್ರು ಬಡ್ಕೊತಾ ಇರ್ತಾರೆ, ಅವ್ರ ಲೈವಲ್ಲಿ ಅವ್ರು ಬಂದಿಲ್ಲ ಅಂತ ಬಡ್ಕೊತಾರೆ. ನಾನೆಲ್ಲರಿಗೂ ಲೈವ್ಗೆ ಹೋಗ್ತೀನಿ, ನನ್ನ ಲೈವ್ ಯಾರು ಬಂದಿಲ್ಲ ಅಂತ ಬಡ್ಕೊತಾರೆ. ತಪ್ಪು ಯಾರ್ದು? ತಪ್ಪು ನಿಮ್ಮದೇ. ಅರ್ಥ ಆಯ್ತಾ? ಒಬ್ರು ಮಾತು ಕೇಳ್ಬಿಟ್ಟು ನೀವು ಹಂಗೆ ಜಂಪ್ ಆಗಿಬಿಡ್ತೀರ. ಒಬ್ರು ಏನು ಹೇಳ್ತಾರೆ, ರಾತ್ರಿ ಬಾರೆ ತುಂಬ ಜನ ಇರ್ತಾರೆ ಲೈವಲ್ಲಿ, ಅವಾಗ ನಿನ್ಗೆ ಒಳ್ಳೆ ವಾಚ್ ಅವರ್ ಸಿಗುತ್ತೆ ಅಂತ. ಅದೇ ಟೈಮ್ಗೆ ಎಲ್ಲರೂ ಹೋಗ್ಬಿಡ್ತೀರ. ನಿಮ್ಗಂತ ಸ್ವಂತ ಬುದ್ಧಿನೇ ಇಲ್ಲ. ಯಾಕಂದರೆ ಒಬ್ರು ಹೇಳ್ತಾರಂತ ಕೇಳ್ಕೊಂಡು ಹೋಗ್ಬೇಡಿ, ನಿಮ್ಗೇನು ಅನ್ಸುತ್ತೋ ಅದು ಮಾಡಿ. ಅರ್ಥ ಆಯ್ತಾ? ತಿಳ್ಕೊಳ್ರಿ ಎಲ್ಲ. ನೀವೇನು ಮಾಡ್ತಾ ಇದ್ದೀರಾ ಗೊತ್ತಾ, ಒಬ್ರು ಕರೀತಾರೆ, ಬಾ ಈ ಥರ ಇದೆ, ರಾತ್ರಿ ಹೊತ್ತು ಜಾಸ್ತಿ ಲೈವ್ ಮಾಡಿದ್ರೆ ಜಾಸ್ತಿ ಜನ ಬರ್ತಾರೆ, ಎಲ್ಲ ಜಂಪ್ ಹೊಡೆದು ಬಿಡ್ತಾರೆ. ನೀವೇನು ಗೊತ್ತಾ, ನಿಂತಿರೋ ಟ್ರೈನಲ್ಲೇ ಕೂತ್ಕೊಂಡಿದ್ದೀರಾ, ಹೋಗುತ್ತೆ ಟ್ರೈನು ಹೋಗುತ್ತೆ ಅಂತ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಟ್ರೈನಲ್ಲಿ ಜಂಪ್ ಮಾಡ್ತಾ ಇದ್ದೀರಾ. ಆದರೆ ನಿಮ್ಮ ಟ್ರೈನ್ ಮುಂದೆ ಹೋಗ್ತಾನೇ ಇಲ್ಲ, ಒಂದೇ ಜಾಗದಲ್ಲಿ ಕೂತಿದ್ದೀರಾ, ಇಳಿದು ನೋಡ್ತಾ ಇಲ್ಲ ನೀವು ಟ್ರೈನ್ ಹೋಗ್ತಾ ಇದೆಯಾ ಇಲ್ವಾ ಅಂತ. ಈ ಥರ ಕೆಲ್ಸಗಳು ಮಾಡ್ತಾ ಇದ್ದೀರಾ ನೀವು. ಸೀರಿಯಸ್ ಆಗಿ ಗೊತ್ತಿರೋದು ಮಾತ್ರ ಹೇಳ್ಕೊಡಿ ಅಂತ. ಮತ್ತು <coughs> ನಮ್ಮ ಬ್ರದರ್ದು ಚಾನಲು ಇದರಲ್ಲಿ ಟೈಟಲಲ್ಲಿ ಹಾಕಿರ್ತೀನಿ. ಸೊ ಹೋಗಿ ಸಪೋರ್ಟ್ ಮಾಡಿ. ಇನ್ನೊಂದು ಹೇಳ್ಬೇಕಂತ ಇಷ್ಟಪಡ್ತೀನಿ, ಯಾರ್ದು 900 ಸಬ್ಸ್ಕ್ರೈಬ್ ಆಗಿರುತ್ತೋ, 900 ಚಿಲ್ಲರೆ ಆಗಿರುತ್ತೋ ಅವ್ರನ್ನ ಬೇಗ ನೀವು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಅವ್ರು ತುಂಬ ಕಷ್ಟದಲ್ಲಿರ್ತಾರೆ. 1000 ಆಗಬೇಕಂದ್ರೆ ತುಂಬ ಕಷ್ಟ ಇರುತ್ತೆ ಆ ಟೈಮಲ್ಲಿ. 900 ದಾಟಿರೋರ್ಗೆ ಮಾತ್ರ ಈ ಕಷ್ಟ ಗೊತ್ತಿರುತ್ತೆ ಏನಂತ. ಸೊ ಅಂಥವ್ರಿಗೆ ಬೇಗ ಕಳಿಸಿ. ನೀವು ಏನು ಮಾಡ್ತಾಯಿದ್ದೀರಾ ಗೊತ್ತೇನ್ರಿ, ನಾವೆಲ್ಲ ನಮ್ಮ ನಮ್ಮಲ್ಲೇ ಕಿತ್ಲಾಡ್ಕೊಂಡು ಇಲ್ಲೇ ಇದ್ದೀವಿ ನಾವು. ಇದೇ ಆಗ್ತಾ ಇರೋದು ಮ್ಯಾಟ್ರು. ಏನೋ ಒಂದು ಮ್ಯಾಟ್ರ್ ಸೇರಿಸ್ಕೊಂಡು ಏನೋ ಒಂದು ಮ್ಯಾಟ್ರ್ ಹೇಳ್ಕೊಂಡು ಏನೂ ಇಲ್ಲ ಯೂಟ್ಯೂಬಲ್ಲಿ. ಸಿಂಪಲಾಗಿ ನಿಮ್ಮ ಟ್ಯಾಲೆಂಟ್ಗೆ ಬೆಲೆ ಇದೆ ಅಷ್ಟೇ. ನೀವು ಏನು ಮಾಡ್ತಾಯಿದ್ದೀರಾ ಆ ದೇವ್ರಿಗೆ ಗೊತ್ತು ರೀ. ಸುಮ್ಮನೆ ಒಬ್ಬರು ಚೆನ್ನಾಗಿ ಮಾಡ್ತಾಯಿದ್ರೆ ಸುಮ್ಮನೆ ಇದ್ಬಿಡಿ. ನಿಮಗೇನು ಒಳ್ಳೇದು ಮಾಡೋಕ್ಕಾಗಿಲ್ವ ಅಂದ್ರೆ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ. ಹಿಂಗೆ ಮಾಡಬೇಡಿ, ಹಂಗೆ ಮಾಡಬೇಡಿ, ಅದ್ರಲ್ಲಿ ಬೇರೆ ನಾಟಕಗಳು ಬೇರೆ. ಅಯ್ಯೋ, ಯಾರಿಗೇನು ಸಿಗುತ್ತೆ ನೀವು ಹೇಳಿ? ಎಷ್ಟು ವರ್ಷದಿಂದ ಇದ್ದೀರಾ, ಎಷ್ಟು ತಿಂಗಳಿಂದ ಇದ್ದೀರಾ, ಯಾರಿಗಾದ್ರೂ ದುಡ್ಡು ಬಂತಾ? ಇಲ್ಲ, ಬರೋಕ್ಕೆ ಸಾಧ್ಯ ಇಲ್ಲ. ಇವಾಗ ಮಾನಿಟೈಸ್ ಆಗಿದ್ದೀರಾ ಅಕ್ಕಂದಿರೋ, ಅವ್ರು ಈ ಥರ ನಾಟಕಗಳು ಮಾಡ್ತಾರಲ್ಲ, ಹಾಂ, ಅವ್ರಿಗೆ ದುಡ್ಡು ಬಂದ್ಬಿಡುತ್ತಾ? ಬೇಕು ಬೇಕು, ನಾವು ಬೇಕು ಅವ್ರಿಗೆ. ನಾವು ನೋಡಿದ್ರೆ ಅವ್ರು ಡಾಲರ್ ಕೌಂಟ್ ಆಗೋದು. ಅಕ್ಕಂದಿರಿಗೆ ಗೊತ್ತಿಲ್ಲ ಸರಿಗೆ. ಬರುತ್ತೆ ಬರುತ್ತೆ, ನಮಗೂ ಒಂದು ಒಳ್ಳೆ ಟೈಮ್ ಬರುತ್ತೆ. ಸೊ ನಾನು ಹೇಳೋದು ಇಷ್ಟೇ ರೀ, ಈ ಕಡೆ ಒಂದು ವೀಡಿಯೋ ಹಾಕಿ, ಆ ಕಡೆ ನೀವು ಲೈವ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ವರ್ಕೌಟ್ ಆಗುತ್ತೆ. ಇಲ್ಲ ಅಂದರೆ ನೀವು ಬರೀ ಲೈವ್ ಮಾಡ್ಕೊಂಡಿದ್ರೆ ಅಂದ್ಕೊಳ್ಳಿ, ಯಾವಾಗಾದರೂ ಈ ಕಡೆ ವೀಡಿಯೋ ಹಾಕ್ದಾಗ ನೀವು ವ್ಯೂಸ್ ಬಿದ್ದೋಗ್ಬಿಟ್ಟಿರುತ್ತೆ. ಬೇಕಾದರೆ ನೋಡಿ, ಯಾರ್ಯಾರು ಡೈಲಿ ಲೈವ್ ಮಾಡ್ತೀರೋ ಅವ್ರನ್ನ ಕೇಳಿ ನೋಡಿ. ಅರ್ಥ ಆಯ್ತಾ? ಇಷ್ಟೇ ಹೇಳ್ತೀನಿ ನಾನು, ಮತ್ತೆ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ. ಬ್ರದರ್ಗೆ ಸಪೋರ್ಟ್ ಮಾಡಿ ಆದಷ್ಟು. ಸೊ ನಿಮ್ಗೆ ಒಳ್ಳೆ ಒಳ್ಳೆ ಮಾಹಿತಿ ಹೇಳೋಣ ಅಂದ್ಕೊತೀನಿ, ಬಟ್ ನೀವೇನಂದರೆ ಮಾಡೋ ತಪ್ಪುಗಳೇ ಮಾಡ್ತೀರಾ, ಇದೇ ನನಗೆ ಬೇಜಾರಾಗೋದು. ನಾನು ಪ್ರತಿಯೊಬ್ಬರು ಲೈವ್ಗೆ ಹೋದಾಗಲೂ ಒಂದೊಂದು ವಿಷಯನ ಕಲ್ತ್ಕೊತೀನಿ. ಸೊ ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಯಾರಿಗೂ ಹೇಳ್ಬೇಡಿ ಅಂತ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮಾತಲ್ಲಿ ಏನಾದರೂ ತಪ್ಪು ಸರಿ ಏನಾದರೂ ಇದ್ದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ಗೆ ತಿಳಿಸಿ. ಇನ್ನೊಂದು ಹೋದ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಒಂದು ಐಡಿಯಾ ನಿಮ್ಗೆ ಹೇಳ್ಕೊಡ್ತೀನಂತ. ಇನ್ನೂ ಒಂದು 10-15 ಕಮೆಂಟ್ಸ್ ಹಾಕಿದರೆ ನಾನು ಪಕ್ಕಾ ಐಡಿಯಾ ಹೇಳ್ಕೊಡ್ತೀನಿ. ಸಿಂಪಲ್ ಐಡಿಯಾನೇ. ಸೊ ಸ್ವಲ್ಪ ಟೈಮ್ ಕೊಡಿ, ಏನಾದರೂ ನಾವು ಮಾಡೋಣ, ಮುಂದೆ ಹೋಗೋಣ ಅಂತ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.